Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕಿಚ್ಚನ ಮೊದಲ ಪಂಚಾಯಿತಿಯಲ್ಲೇ ಕಂಟೆಸ್ಟೆಂಟ್ ಗಳೆಲ್ಲ ಯೂಸ್ಲೆಸ್ ಅನ್ಸ್ಕೊಂಡಿದ್ದಾರೆ. ನಿಮಗೆ ಸ್ಟ್ರಾಟರ್ಜಿಗಳನ್ನೇ ಉಪಯೋಗ ಮಾಡ್ಕೊಳ್ಳಿಕ್ ಬಂದಿಲ್ಲ. ಸೊ ನೀವು ಬಿಗ್ ಬಾಸ್ ಮನೆಯಲ್ಲಿ ಇದ್ರೆ ಎಷ್ಟು, ಹೋದ್ರೆ ಎಷ್ಟು. ನಿಮ್ಮಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಜನನ ಮನೆ ಕಳಿಸೋ ಪ್ಲಾನ್ ಇದೆ, ಹೊರಗಡೆ ಒಂದು ಬ್ಯಾಚ್ ರೆಡಿ ಇದೆ ಅಂತ ಹೇಳಿ ಕಿಚ್ಚ ಸಿಗ್ನಲ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ ಕಣ್ರಿ, ಕರ್ನಾಟಕದ ಮಹಾಜನತೆ ವೋಟ್ ಮಾಡಿ ಯಾರು ಒಂಟಿಗೆ ಲಾಯಕ್ ಯಾರು ಜಂಟಿಗೆ ಲಾಯಕ್ ಅಂತ ಹೇಳಿ ವೋಟ್ ಮಾಡಿ ಇವರನ್ನ ಡಿವೈಡ್ ಮಾಡಿದ್ರಲ್ಲ, ಸೊ ಆ ಕರ್ನಾಟಕದ ಜನತೆಗೆ ಕಿಚ್ಚನ ಚಪ್ಪಾಳೆ ಬಂದಿದೆ. ಸೊ ಹಾಗಾದ್ರೆ ಜಂಟಿ ತಂಡ ಎಡವಿದ್ದೆಲ್ಲಿ? ಸುದೀಪ್ ಅವರ ಎಲ್ಲಾ ಬೈಗುಳ ಇಲ್ಲಿ ಜಂಟಿ ತಂಡಕ್ಕೆ ಹೋಯ್ತಾ? ಸೊ ಹಾಗಾದ್ರೆ ಜಂಟಿ ತಂಡ ಸ್ಟ್ರಾಟರ್ಜಿಗಳನ್ನ ಯಾಕೆ ಉಪಯೋಗ ಮಾಡ್ಕೊಳ್ಳಿಲ್ಲ? ಎಡವಿದ್ದಾದ್ರು ಎಲ್ಲಿ? ಮತ್ತೆ ಈ ಅರಸ ಅರಸಿಗಳನ್ನ ಸೇವೆ ಮಾಡೋದ್ರಲ್ಲೇ ಟೈಮ್ ಕಳೆದು ಬಿಟ್ರ, ತಮ್ಮ ಆಟವನ್ನ ಮರ್ತೇ ಬಿಟ್ರ? ಸೊ ಏನೇನಾಯ್ತು? ಕಿಚ್ಚನ ಫುಲ್ ಕ್ಲಾಸ್ ಜಂಟಿಗ ಅಥವಾ ಒಂಟಿಗ? ಏನೇನಾಯ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಕಿಚ್ಚನ ಮೊದಲ ಪಂಚಾಯ್ತಿ ಎಲ್ರು ಕೂಡ ಕಾದು ಕುಳಿತುಕೊಂಡು ನೋಡ್ಬೇಕು ಅಂತ ಹೇಳಿ ಇವತ್ತೆಲ್ಲರೂ ವೇಟಿಂಗ್ ಅಲ್ಲಿ ಇದ್ದಾರೆ. ಸೊ ಇವತ್ತು ಬರುವಂತಹ ಪ್ರೋಮೋಗಳು, ಬೆಳಗ್ಗೆ ಒಂದು ಪ್ರೋಮೋ ಬಂದಿತ್ತು, ಈ ವಾರ ಏನೇನೆಲ್ಲ ನಡೀತಲ್ಲ, ಸೊ ಅದ್ರಲ್ಲಿ ಒಂದಷ್ಟು ಆ ಸಿಚುವೇಶನ್ಗಳು ಅಂತಂದ್ರೆ ಮೇನ್ ಹೈಲೈಟ್ಸ್ ಟಾಪಿಕ್ ಗಳನ್ನ ಎತ್ಕೊಂಡು ಇವತ್ತೊಂದು ಪ್ರೋಮೋ ಬಂದಿತ್ತು, ಈ ವಿಚಾರಗಳ ಬಗ್ಗೆ ಕಿಚ್ಚ ಮಾತಾಡಬಹುದು ಅಂತ ಹೇಳಿ. ಸೊ ಎಲ್ರು ಅಶ್ವಿನಿ ಗೌಡ ಅವರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ, ಅಶ್ವಿನಿ ಗೌಡ ಅವರಿಗೆ ಇವತ್ತು ಫುಲ್ ರುಬ್ಬಿಂಗ್ ಕೆಲಸ ಇರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ರು. ಆದ್ರೆ ಕಿಚ್ಚ ಯಾರಿಗೆ ಕ್ಲಾಸ್ ತೆಗೆದುಕೊಳ್ತಿದಾರಂತಂದ್ರೆ, ಪ್ರೋಮೋ ಪ್ರಕಾರ ನಾವು ಹೋದ್ರೆ ಜಂಟಿ ತಂಡಕ್ಕೆ ಇಲ್ಲಿ ಕ್ಲಾಸ್ ತೆಗೆದುಕೊಂಡಂಗೆ ಕಾಣಿಸ್ತಾ ಇದೆ. ಯಾಕಂತಂದ್ರೆ ನೋಡಿ, ಜಂಟಿ ತಂಡಕ್ಕೆ ಸಾಕಷ್ಟು ಆಪ್ಷನ್ಗಳಿದ್ವು. ಅರಸ ಅರಸಿಯರನ್ನ ಯಾವ ರೀತಿಯಾಗಿ ಅವ್ರಿಗೆ ಸೇವೆ ಮಾಡೋದಷ್ಟೇ ಅಲ್ಲ, ಅವರು ಯಾವ ರೀತಿಯಾಗಿ ಆಟ ಆಡಬೇಕು ಮತ್ತೆ ತಮ್ಮನ್ನ ತಾವ್ ಯಾವ ರೀತಿಯಾಗಿ ಗುರುತಿಸ್ಕೊಳ್ಬೇಕು, ಸೊ ಒಂದಷ್ಟು ಪ್ಲಾನ್ ಗಳನ್ನ ಮಾಡಬಹುದಾಗಿತ್ತು. ಸೊ ಅದ್ರಲ್ಲಿ ಅವರು ವಿಫಲ ಆದಂಗೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರು ಎಲ್ರಿಗೂ ಕೂಡ ಈ ಬಾರಿ ಕೀ ಕೊಡಂಗ್ ಕಾಣಿಸ್ತಾ ಇದೆ. ಅಂದ್ರೆ ಯಾರೆಲ್ಲ ಇನ್ನೂ ನಿದ್ದೆಗಣ್ಣಲ್ಲೇ ಇದ್ದಾರೆ, ಇನ್ನು ನಾನು ಈ ಕ್ಷಣ ಬಿಗ್ ಬಾಸ್ ಮನೆಗ್ ಬಂದಿದ್ದೀನಿ, ಆ ಏನು ಗೊತ್ತಿಲ್ಲ ಏನು ಗೊತ್ತಿಲ್ಲ ಅಂತ ಹೇಳಿ ಇನ್ನು ಯಾರೆಲ್ಲ ಆ ಒಂದು ಮೈಂಡ್ ಸೆಟ್ ಅಲ್ಲಿ ಇದಾರಲ್ಲ, ಅವ್ರೆಲ್ರಿಗೂ ಕೂಡ ಬಡದೆ ಬಸೋ ಕೆಲಸ ಕಿಚ್ಚ ಸುದೀಪ್ ಅವರು ಮಾಡ್ತಾ ಇದ್ದಾರೆ ಅನ್ನೋದು ಮಾತ್ರ ಈ ಪ್ರೋಮೋದಲ್ಲಿ ಗೊತ್ತಾಗ್ತಾ ಇದೆ. ಇನ್ನೊಂದು ವಿಚಾರ, ಅವತ್ತು ಅಂತಂದ್ರೆ ಈ ಗ್ರ್ಯಾಂಡ್ ಓಪನಿಂಗ್ ದಿನ ಒಂದು ಟಾಸ್ಕ್ ನಡೆಯತ್ತಪ್ಪ, ಟ್ವಿಸ್ಟ್ ಕೂಡ ಇತ್ತು. ಏನು ಅಂತಂದ್ರೆ ಏನಂತಂದ್ರೆ ಎಪ್ಪತ್ತೈದು ಪರ್ಸೆಂಟೇಜ್ ಗಿಂತ ಹೆಚ್ಚು ಓಟ್ ಯಾರಿಗ್ ಬೀಳತ್ತೆ ನೋಡಿ, ಅವರು ಒಂಟಿ ಆಗ್ತಾರೆ. ಎಪ್ಪತ್ತೈದು ಪರ್ಸೆಂಟೇಜ್ ಗಿಂತ ಕಡಿಮೆ ಯಾರಿಗ್ ಓಟ್ಗಳು ಬೀಳುತ್ತಲ್ಲ, ಸೊ ಅವರು ಜಂಟಿ ಆಗ್ತಾರೆ ಅಂತ ಹೇಳಿ. ಸೊ ಅವತ್ತು ಕರ್ನಾಟಕದ ಜನತೆಗೆ ಅವತ್ತು ವೋಟಿಂಗ್ ಮಾಡೋ ಒಂದು ಆಪ್ಷನ್ ಅನ್ನ ಕೊಟ್ಟಿದ್ರು. ಸೊ ಅಂತಂದ್ರೆ ಒಂದಷ್ಟು ಜನ ಆಡಿಯನ್ಸ್ ಅಲ್ಲಿ ಕುತ್ಕೊಂಡಿದ್ರು, ಸೊ ಅವರಿಗೆ ವೋಟಿಂಗ್ ಆಪ್ಷನ್ ಕೊಟ್ಟಿದ್ರು.
ಸೊ ನಾನವತ್ತೇನ್ ಅನ್ಕೊಂಡೆ, ಇವ್ರೇನ್ ಆಯ್ಕೆ ಮಾಡಿದ್ರಲ್ಲ ಇದು ಸರಿಯೋ ತಪ್ಪೋ ನೋಡೋಣ ಒಂದ್ ವಾರ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದ್ರೆ ಅವ್ರು ಆಯ್ಕೆ ಮಾಡಿದ್ದೆ ಕರೆಕ್ಟ್. ನೀವು ಒಂಟಿಗೆ ನಾಲಾಯಕ್, ಸೊ ಹಾಗಾಗಿ ನಿಮ್ಮನ್ನ ಜಂಟಿಗೆ ಅವರು ಸೇರ್ಪಡೆ ಮಾಡಿದ್ದು ಕರೆಕ್ಟ್ ಇದೆ ಅಂತ ಹೇಳಿ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರತಿ ವಾರವೂ ಕೂಡ ಕಿಚ್ಚನ ಚಪ್ಪಾಳೆ ಸಿಗ್ತಾ ಇರತ್ತೆ, ನಿಮ್ಗೆ ಗೊತ್ತು. ಸೊ ಈ ಮೊದಲ ವಾರ ಕಿಚ್ಚನ ಚಪ್ಪಾಳೆ ಕಂಟೆಸ್ಟೆಂಟ್ ಗಳಿಗಲ್ಲ. ಸೊ ಅವತ್ತು ಆ ಹನ್ನೆರಡು ಜನರನ್ನ ಜಂಟಿಗೆ ಲಾಯಕ್ ಇವ್ರು, ಇವ್ರು ಒಂಟಿ ಆಗಕ್ಕೆ ನಾಲಾಯಕ್ ಅಂತ ಹೇಳಿ ಅವತ್ತೇನ್ ವೋಟ್ ಮಾಡಿದ್ರಲ್ಲ, ಸೊ ಅವರಿಗೆ ಕಿಚ್ಚನ ಚಪ್ಪಾಳೆ ಸಲ್ಲತ್ತೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಅವ್ರಿಗೆ ಅಂತಂದ್ರೆ ಆ ಕರ್ನಾಟಕದ ಜನತೆಯನ್ನ ಅವರು ರೆಪ್ರೆಸೆಂಟ್ ಮಾಡಿರೋ ಕಾರಣಕ್ಕಾಗಿ ಕರ್ನಾಟಕದ ಒಂದು ಮ್ಯಾಪ್ ನ ಡಿಸೈನ್ ಇಟ್ಟು ಸೊ ಅವರಿಗೆ ಚಪ್ಪಾಳೆಯನ್ನ ಕೊಟ್ಟಿರುವಂತದ್ದು, ಕರ್ನಾಟಕದ ಜನತೆಗೆ ಚಪ್ಪಾಳೆ ಅಂತ ಹೇಳಿ ಮೊದಲ ವಾರದ ಚಪ್ಪಾಳೆ ಕರ್ನಾಟಕದ ಜನತೆಗೆ ಅಂತ ಹೇಳಿ ಕಿಚ್ಚ ಚಪ್ಪಾಳೆಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಕಾಕ್ರೋಚ್ ಸುಧಿ ಹೋಗಿ ಆ ಒಂದು ಫ್ರೇಮ್ ನ ತೆಗೆದುಕೊಂಡು ಬರೋದನ್ನ ನೋಡ್ತಾ ಇದ್ರೆ ಸುದಿ ಅವರಿಗೇನೆ ಇಲ್ಲಿ ಚಪ್ಪಾಳೆ ಸಿಕ್ಬಿಡ್ತಾ ಅಂತ ಹೇಳಿ ಅಂದ್ಕೊಳ್ಬೋದು. ಅದ್ ಹಂಗಲ್ಲ, ಯಾಕಂತಂದ್ರೆ ಇಲ್ಲಿ ಸುದಿ ಅವರು ಹೋಗಿ ರೂಮ್ ನಲ್ಲಿರುವಂತ ಆ ಫ್ರೇಮ್ ನ ತೆಗೆದುಕೊಂಡು ಬರೋದ ಬರುವ ಸಿಚುವೇಶನ್ ಅನ್ನ ನೋಡ್ತಾ ಇದ್ರೆ ಇಲ್ಲಿ ಸುದಿ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಹೋಯ್ತು ಅಂತ ಹೇಳಿ ಅಂದ್ಕೊಳ್ಬೋದು. ಸೊ ಹಾಗಲ್ಲ, ಯಾಕೆ ಅಂದ್ಕೊಳ್ಬೋದು ಅಂತಂದ್ರೆ ಈ ಒಂದು ವಾರದಲ್ಲಿ ಫೈನಲಿಸ್ಟ್, ಮೊದಲ ಫೈನಲಿಸ್ಟ್ ಆಗಿರುವಂತ ಸುದಿ ಅವರಿಗೆ ಕಿಚ್ಚನ ಚಪ್ಪಾಳೆ ಹೋಯ್ತು ಅಂತ ಹೇಳಿ ಒಂದಷ್ಟು ಜನ ಕನ್ಫ್ಯೂಸ್ ಆಗ್ಬೋದು. ಪ್ರೋಮೋದಲ್ಲೂ ಕೂಡ ಕನ್ಫ್ಯೂಸ್ ಮಾಡಂಗೆ ಇದೆ. ಬಟ್ ಸುದಿ ಅವರಿಗೆ ಕಿಚ್ಚನ ಚಪ್ಪಾಳೆ ಹೋಗಿಲ್ಲ, ಆ ಕರ್ನಾಟಕದ ಜನತೆಗೆ ಕಿಚ್ಚನ ಚಪ್ಪಾಳೆ ಹೋಗಿದ್ದು ಮಾತ್ರ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆಗೆ ಅವರು ಹಿಂಗ್ ಬಿಚ್ಚಿ ತೋರಿಸಿ ಟರ್ನ್ ಮಾಡಿ ಅಂತ ಹೇಳ್ತಾರೆ. ಸೊ ಅಂದ್ರೆ ಆ ಒಂದ್ ಆಕ್ಷನ್ ನೋಡಿದ್ರೆ ಏನೋ ಬೈದ್ ಬಿಟ್ರೇನೋ ಅನ್ನಂಗ್ ಅನ್ಸುತ್ತೆ ಕಿಚ್ಚ ಸುದೀಪ್ ಅವರು. ಬಟ್ ಅದ್ ಹಂಗಲ್ಲ, ಆ ಟರ್ನ್ ಮಾಡಿ ತೋರಿಸಿ ಅನ್ನೋದನ್ನ ಅವರು ತೋರಿಸ್ತಾರೆ. ಸೊ ಇದಿಷ್ಟು ಇವತ್ತು ಮಧ್ಯಾಹ್ನ ಅಪ್ಡೇಟ್ ಆಗಿರುವಂತಹ ಪ್ರೋಮೋದಲ್ಲಿರುವಂತಹ ವಿಷಯಗಳು. ಸೊ ನಿಮ್ ಪ್ರಕಾರ ಏನು, ಈ ವಾರದಲ್ಲಿ ಕಂಟೆಸ್ಟೆಂಟ್ಗಳು ಆಟ ಆಡಿರುವಂತ ಆಟ ನಿಮಗೆ ಯಾವ ರೀತಿಯಾಗಿ ಇಷ್ಟ ಆಯ್ತು? ಸೊ ಇಲ್ಲಿ ಜಂಟಿ ತಂಡ ಚೆನ್ನಾಗ್ ಆಟ ಆಡಿದ್ರ ಅಥವಾ ಒಂಟಿ ತಂಡ ಜನ ಚೆನ್ನಾಗ್ ಆಟ ಆಡಿದ್ರ? ಇಲ್ಲಿ ಜಂಟಿ ತಂಡದಲ್ಲಿ ಒಂದು ಮಾತ್ರ ಆ ನ್ಯೂನತೆ ಮತ್ತೆ ಒಂದಷ್ಟು ಕೊರತೆಗಳು ಕೂಡ ಇದ್ದಂಗೆ ಕಾಣಿಸ್ತಿತ್ತು. ಯಾಕಂತಂದ್ರೆ ಅವ್ರಿಬ್ರು ಸೇರಿ ಆಟ ಆಡ್ಬೇಕಾಗಿರುತ್ತೆ, ಜೋಡಿಗಳು ಸೇರಿ ಆಟ ಆಡೋ ಕಾರಣಕ್ಕಾಗಿ ಸೊ ಕೆಲವೊಂದಿಷ್ಟು ಟಾಸ್ಕ್ ಗಳಲ್ಲಿ ಅವರು ಗೆಲ್ಲಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಇಬ್ಬಿಬ್ರು ಸೇರ್ಕೊಂಡ್ ಆಡ್ಬೇಕು. ಒಂಟಿಗಳಲ್ಲಿ ಹೆಂಗಿತ್ತು ಅಂತಂದ್ರೆ ಅವ್ರು ಒಬ್ರೇ ಆರಾಮಾಗಿ ಹೋಗಿ ಆಟ ಆಡ್ಕೊಂಡ್ ಬಂದ್ಬಿಡ್ತಾರಲ್ವಾ, ಸೊ ಹಾಗಾಗಿ ಅವ್ರಿಗೆ ಆಟಗಳೆಲ್ಲವೂ ಕೂಡ ಈಸಿ ಆಗ್ತಾ ಇತ್ತು. ಬಟ್ ಇಲ್ಲಿ ಏನಂತಂದ್ರೆ ನೋಡೋಣ, ಕಾದ್ ನೋಡೋಣ. ಜಂಟಿ ತಂಡ ಆ ಅರಸ ಅರಸಿಯರ ಸೇವೆಯನ್ನ ಮಾಡಿದ್ರು, ಮತ್ತೆ ಹಂಗೆ ಅಲ್ಲಿ ಆಟಗಳನ್ನ ಅಂತ ಬಂದ್ರೆ ಆಟಗಳನ್ನು ಆಡ್ತಾ ಇದ್ರು. ಬಟ್ ಇಲ್ಲಿ ಕೆಲವರು ಜಂಟಿ ತಂಡದಲ್ಲಿ ನಾನು ಹೇಳಕ್ ಇಷ್ಟಪಡೋದಾದ್ರೆ ಇಲ್ಲಿ ಕರಿಬಸಪ್ಪ ಮತ್ತೆ ಅಮಿತ್ ಮತ್ತೆ ಇಲ್ಲಿ ಆ ಮಾಳು, ಸ್ಪಂದನ ಮತ್ತೆ ಅಭಿಷೇಕ್ ಮತ್ತು ಆಶ್ ಅಲಿಯಾಸ್ ಅಶ್ವಿನಿ. ಸೊ ಈ ಮೂರು ಜೋಡಿ ಏನಿತ್ತಲ್ಲ, ಇವರು ಒಂದ್ ಸ್ವಲ್ಪ ಜಂಟಿ ತಂಡದಲ್ಲಿ ಎಡವಿದ್ರು, ಆಟ ಚೆನ್ನಾಗಿ ಆಟ ಆಡ್ಲಿಲ್ಲ, ಸರಿಯಾಗಿ ಗುರುತಿಸ್ಕೊಳ್ಳಿಲ್ಲ ಅನ್ನೋದು ಮಾತ್ರ ಇಲ್ಲಿ ಹೈಲೈಟ್ ಆಗಿದೆ. ಕಾದ್ ನೋಡೋಣ, ಕಿಚ್ಚ ಸುದೀಪ್ ಅವರು ಇವ್ರಿಗೇನೆ ಬೈದಂಗೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆಗೆ ಆ ಚಂದ್ರಪ್ರಭಾ ಮತ್ತೆ ಸತೀಶ್ ಅವರಿಗೆ ಒಂದು ಟ್ವಿಸ್ಟ್ ಕೊಟ್ಟಿರ್ತಾರೆ ಈ ಆಟದಲ್ಲಿ. ನೀವು ನಿಮ್ಮ ಟೀಮ್ ನ ಸೋಲಿಸ್ಬೇಕು, ನಿಮ್ಮ ಟೀಮ್ ನ ನೀವು ಸೋಲಿಸಿದ್ರೆ ನೀವು ಫೈನಲಿಸ್ಟ್ ಆಗ್ತೀರಾ ಅಂತ ಹೇಳಿ ಅವ್ರಿಗೊಂದು ಟ್ವಿಸ್ಟ್ ಕೊಟ್ಟಿದ್ರು. ಸೊ ಅದ್ರಲ್ಲಿ ಅವರು ವಿನ್ ಆಗ್ತಾರೆ. ಸೊ ಇಲ್ಲಿ ಚಂದ್ರಪ್ರಭಾನ ಒಂದ್ ಸ್ವಲ್ಪ ಫೋಕಸ್ಟಿವ್ ಆಗಿ ತೋರಿಸ್ದಂಗ್ ಕಾಣಿಸ್ತಾ ಇದೆ. ಚಂದ್ರಪ್ರಭಾಗ್ ಇದ್ರ ಬಗ್ಗೆ ಏನಾದ್ರೂ ಮಾತಾಡ್ಬೋದಾ, ಅದನ್ನು ಕೂಡ ಕಾದ್ ನೋಡೋಣ. ಏನೇನೆಲ್ಲ ಅಪ್ಡೇಟ್ಸ್ ಇದೆ ಅನ್ನೋದನ್ನ ಇನ್ನು ನೆಕ್ಸ್ಟ್ ಮುಂದಿನ ಒಂದು ರಿವ್ಯೂ ವಿಡಿಯೋದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಇಲ್ಲಿವರೆಗೂ ವಿಡಿಯೋನ ನೋಡಿರೋ ಕಾರಣಕ್ಕಾಗಿ ಧನ್ಯವಾದಗಳು. ಮತ್ತೆ ಈ ವಿಡಿಯೋನ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಕಾಮೆಂಟ್, ಲೈಕ್ ಕೂಡ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.